ಬಡ ಬಡ ಸಾಲ್ ತಗೋರಿ, ಮಾತಾಡ್ಸ್ಕೊಂಡು ಕುಂದ್ರಬೇಡ್ರಿ. ಅಷ್ಟ್ರು ಬಡ ಬಡ ಕಿತ್ತೋಗಿರೋನ. ಕಿತ್ತೋಗದ್ಮ್ಯಾಲ ಮತ್ತೆ ಈಗ ಟೇಲರಿಗೆ ಹಾಕ್ಬೇಕು. ಬುಟ್ಟ್ಯಾಗ ತುಂಬ ತುಂಬಿ ಬಡ ಬಡ ಕಿತ್ತೋಗಿರುವ ಯಾವ ಕುಂದ್ರಬೇಡ್ರಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಇದು ಉಳ್ಳಾಗಡ್ಡಿ ಸುಗ್ಗಿ ನಡೆದತ್ ನೋಡ್ರಿ. ಇವತ್ತು ಉಳ್ಳಾಗಡ್ಡಿ ಕೀಳೋದಿತ್ತು, ಹಾಗಾಗಿ ಎಲ್ಲರೂ ಉಳ್ಳಾಗಡ್ಡಿ ಕೀಳಾಕಂತ ಹೊಲಕ್ಕೆ ಬಂದಿದ್ವಿ. ಈಗ ಹೊಲದೊಳಗನ ಸುಗ್ಗಿ ಯಾವ ರೀತಿ ಇರ್ತೈತೆ ಅಂತಂದು ತೋರ್ಸಾಕ ನಾ ಪ್ರಯತ್ನ ಮಾಡೇನ್ರಿ. ಯಾರಿಗೆಲ್ಲ ಇವತ್ತಿನ ಕತೆ ಇಷ್ಟ ಆಕತಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು Rekha U K story ಕಮಲಕ್ಕನ ಮನೆ ಕಥೆ ಸಪೋರ್ಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ನಾ ಕೇಳ್ಕೊತೀನಿ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಾಕತ್ತೀರಿ, ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮಗೆ ನಮ್ಮ ಚಾನಲ್ ಮೇಲೆ ಇರಲಿ ರೀ. ಬರ್ರಿ, ಇವತ್ತಿನ ಕತೆ ಶುರು ಮಾಡ್ತೀನಿ ರೀ. ಕಮಲಕ್ಕ ಚಾನ್ಸ್ ಹೊಡೆದ್ಲು ಬಿಡು. ಗಡ್ಡೆರ ಎಂತ ಚಲೋ ಆಗ್ಯಾವ ಉಳ್ಳಾಗಡ್ಡಿ. ಮತ್ತೇನೈತಿ ಈ ಸರ ಅಂಕರ ಕಮಲಕ್ಕ ಬಂಗಾರ ಗಿಂಗಾರ ಮಾಡಿಸ್ಕೊಳಂಗ್ ಕಾಣ್ತಾಳ. ನಮ್ಮಕ್ಕ ಬಂಗಾರ ಗಿಂಗಾರದ ಕೆಲ್ ಬಿಡ್ರಿ ಗಿರ್ಜಕ್ಕ, ಅದಕ್ಕೂ ಆಸೆ ಮಾಡೋದಿಲ್ಲ ಆಕಿ ಪಾಪ. ಮಾಡು ತಿನ್ನು, ಎಲ್ಲಾರಿಗೆ ಬಂದಾರೆ ಚಂದ ನೋಡ್ಕೋ, ಎಲ್ಲ ಹೊಂದ್ಕಿ ಇಟ್ಕೊಂಡು ಮತ್ತೊಬ್ರು ಕಲಿವಂಗದ ನೋಡ್ರಿ ನಮ್ಮ ಕಮಲಕ್ಕ ಅಂಕರ. ಇಲ್ಲ ಇವತ್ತಿಂದ ನೋಡತ್ತೇವೆ, ನೀನು ಇನ್ನೂ ಲಗ್ನ ಬಂದಿದ್ದಿಲ್ಲ ಆವಾಗ ನೋಡ ಕಮಲಕ್ಕ ಬಂದಿದ್ಲು ಲಗ್ನ ಆಗಿ, ನಾವು ಅದ ಬಂದಿದ್ವಿ. ಆಗಿಂದ ನೋಡ್ಕೊಂತ ಬರತ್ತೇವೆ ನಾವು. ಭಾರಿ ಒಳ್ಳೆ ಕಮಲಕ್ಕ ಅಂಕರ, ಯಾರಿಗೆ ಇಂಥದಿಲ್ಲ ಅನ್ನಂಗಿಲ್ಲ. ಇರ್ಲಿಲ್ಲ ಅಂದ್ರೆ ಅವ್ರು ಮಾಡ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ಅವ್ರ ಮನೆಗೆ ಹೋಗಿ ಮಾಡಿಕೊಟ್ಟು ಕಲ್ಸಾಕ್ ಬರುವಂಥ ಮನಸ್ಸು ಹಾಕಿದೆ. ಭಾರಿ ಚಲೋ ಕಮಲಕ್ಕ ಅಂಕರ. ಹೌದು, ಭಾರಿ ಚಲೋ ಕಮಲಕ್ಕ ಅಂಕರ. ಪಾಪ ಸುಳ್ಳು ಅನ್ನಕ್ಕೆ ಹೋಗ್ಬಿಡ್ದು. ಇಂಥಾರ್ನ ಹಚ್ಕೊಂಡಿಲ್ಲ ಅನ್ನಂಗಿಲ್ಲ ನೋಡಿ ನೀಲ, ಎಲ್ಲಾರನ್ನ ಹಚ್ಕೊಂಡವ ಯಾವ. ನೀವು ಚಂದಕ್ಕ ತಂಗಿ ಚಲೋ ಅದಿರಿ ಸಾಕು. ಯಾರು ಏನು ಕಟ್ಕೊಂಡು ಹೋಗೋದೈತಿ? ಹೌದಿಲ್ಲ, ಚಂದ ನಾಲ್ಕು ಮಂದಿದು. ಹೌದು ಇಲ್ಲ, ಇದ ಬಂದವ ಬರೋದು ನಾಳೆ ನಮ್ಮಿಂದ. ಹೌದಾ ಕಮಲವ? ಹೌದು, ಕರೇ ನೋಡುವ ಅದು. ಕಮಲಕ್ಕ ಮೊನ್ನೆ ನಮ್ಮ ಅತ್ತಿ ಕಡೆ ಸಂಬಂಧದ ಲಗ್ನ ಇತ್ತಲ್ಲ, ಹೋಗಿದ್ನಲ್ಲ ಇವ ಏನು ಬಸ್ ಗದ್ಲ ಏನು ತನ. ನಾನು ಅಯ್ಯವ್ವ ಇವತ್ತೇನು ಬಿಡು ಯಾರು ಇರಕ್ಕಿಲ್ಲ ಅಂತ ನಾ ಹೋದ್ನ್ಯಾ. ನೀನು ಹೇಳ್ತೀನಿ, ಒಬ್ಬ ಗಂಡ್ಮಾಗ ಇವ ತೀರಾತ ವಯಸ್ಸದವಲ್ಲ ಹರಿದವಲ್ಲ ನಡಬರ್ಕ ಅದನವ ವಯಸ್ಸೊಂದು ಅಲ್ಲ. ಬಸ್ ಬಂತೆ ಕಮಲಕ್ಕ, ನೀನು ಏನು ಹೇಳ್ತೀನಿ, ಕಿಡ್ಕಿ ಹಿಡ್ಕೊಂಡು ಓಡ್ತಾನ ಓಡ್ತಾನ ಓಡ್ತಾನ. ಏನು ಬಿಡು, ಪಿ ಟಿ ಉಷಾನ್ ಸ್ಪೀಡ್ನಾಗ ಹೋತ್ ಗಾಡಿ. ಯವ್ವ ನಾವು ಒಲ್ವ ಯವ್ವ ಎಲ್ಲರ ಹೆಂಗೆ ಮಂದಿ ಅದು ಗಾಡಿ ಬಸ್ಸಿನ ಸ್ಪೀಡಿಗೆ ಹೋಗೋದಾಗಿತ್ತಾನೆ. ಎಂಥ ಬೆಸ್ಸನ ಹೋತದು ಮುಂದೆ ನಿಂದ್ರಸಕ. ಇವ ಅದ್ರ ಗುಂಟ ಹೋಗಿ ಆಲಿಲ್ಲ ಓಡೋದು, ಕಿಟಕಿ ಹಿಡ್ಕೊಂಡನ ರಮ್ಮನ ಬಿದ್ದುಬಿಟ್ಟ. ಭಕ್ತ ಕುಂಬಾರದಾಗ ಅಣ್ಣವ್ರು ಇದನ್ನ ಮಣ್ಣು ತುಳಿತಿರ್ತಾರಲ್ಲ ಹಂಗೆ ಕಚಾ ಪಿಚಾ ಕಚಾ ಪಿಚಾ ತುಳಿದು ಮಂದಿ ಹತ್ತಿ ಬಿಟ್ರ ಏನು ದಂಗ ಬಡತ ದೆವ್ವ ಹಿಡ್ದಾರ ಹಿಂಗೆ ಹಿಂಗ ಕುಂತ ನೋಡಿ ಬಸ್ ಸ್ಟ್ಯಾಂಡ್ ನಡಬದ್ದೇವ. ಅಲ್ಲಲ್ಲೇ ಗಿರ್ಜಿ ಹೆಂಡತಿಗೆ ಮತ್ತೆ ಸೀಟ್ ಹಿಡ್ಯಾಕ ಓಡಿದ್ದಾನ ಬಿಡು. ಮತ್ತೆ ಹೆಂಡತಿಗೆ ಸೀಟ್ ಹಿಡ್ಯಾಕ ಹೋಗಿ ಪಾಪ ಬಿದ್ನ ಇವ ಅನ್ನ ಅಲ್ಲ ಆಕಿ ಬಿದ್ದಾನ ಓಡೋಗಿ ಬಸ್ ಒಲ್ಲ ಅತ್ತಾಗಿ ತಮ್ಮ ಮಂದಿ ನೋಡ್ತಾಳ, ಕಣ್ಣ ಕಿಶಿತ ಮುಗ ಮುಳಿತಾಳ ಅವಂಗ. ಏಯ್ ಚಂದ ಓಡಾಕ್ ಬರಲ್ಲನ ಅಂತಂದಂತಾಳ ಇವ. ಎಂತ ಅದು ಏನ್ ತಾನ ಈಗಿನ ಬಸ್ಸಿಂದ ಗದ್ಲ ಹೇಳಾಕೊಲ್ನ ಎಲ್ಲರ. ಕಡೆಕ ಹತ್ತಿದನ ಇಲ್ಲವ ಮತ್ ಬಿದ್ದ ಸೀಟ್ ಸಿಕ್ಕೋಣ ಇಲ್ಲ ಇವ ಅವ್ನ್ ಬಿದ್ದ ಅವಂಗ. ಹಗ್ಗ ನೀನ ಎಲ್ಲಿ ಸಿಕ್ತಿ? ಓಡ್ ಹೋಗಕ್ ಹೋಗಿ ಅವನು ಯವ್ವ ನನಗ್ರ ಊರು ಮುಟ್ಟತನ ಯವ್ವ. ಅವ್ನು ನೋಡಿದ್ ಕುಟ್ಲೆ ನಂಗೆ ಬಾಯ ಮುಚ್ಚ ಬಾಯ ಹಿಂಗೆ ಇಟ್ಕೊಂಡ್ ಕೂತಿದ್ನೆ ಯವ್ವ. ಎಲ್ಲಿ ಸೀಟ್ ಸಿಗ್ಬೇಕು? ಬಿದ್ನ ಹಿಂಗ ಮಕ ಮುಗ್ತಿರ್ಕೊಂಡು ಮೈ ನೋವು ಆಗ್ಬಿಟ್ಟಿತ್ತ ಒಂದು ಹಿಂಗ ನಿಂತಿದ್ನೆ ಯವ್ವ ಅವ. ಬರ್ರಿ ಬಡ ಬಡ ಸಾಲ್ನಾಗ ಕಿತ್ಕೊಂತ ಬರ್ರಿ ಯವ್ವ, ಮಾತು ಸ್ವಂತ ಕುಂದ್ರ ಬೇಡ ಗಿರ್ಜವ, ನಡ್ರಿ ಬಡ ಬಡ.
ವಾ ಗಿರ್ಜಿ, ನಿನ್ನೆ ಕಿರುಕ್ಸಾರ್ನಿ ಪಲ್ಯ ಮಾಡಿದ್ನಲ್ಲಿ, ಅದು ಒಟ್ಟು ಉದಿತ್ತು ರುಚಿ ಹತ್ತಿವತ್ತ ಒಂದು ರೊಟ್ಟೆ ಮತ್ತೆ ತಿನ್ನೆ ಗೊಡ್ಡು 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 ಹತ್ತೈತ್ಲೆ. ಯವ್ವ ಚರಿಗೆ ತೊಗೊಂಡ ಬಂತ್ಲಿ ಗಿರ್ಜಿ ನನಗೆ. ಇವತ್ತ ಸರ್ವಿಂದಾರಾಗ ಯಾರು ಇರಂಗಿಲ್ಲ, ಬಾಲೆ ಗಿರ್ಜಿ, ಹೆದ್ರಿಕ್ ಬರ್ತತ್ ನನಗೆ. ಬಾರ್ಲೆ ಹೋಗುನ ಗಿರ್ಜಿ, ಬಾರ್ಲೆ. ಓ ಐಕಿದಂಕರ ರೇಣಿದ ಹೇಳಾಕಲ್ ನೋಡ್ ನಾನು. ಆ ನೀನ ನೀನ ಅಲ್ಲಿ ಯಾರು ಹೊಲಕ್ಕೆ ಹೋದ್ರೂ ಒಟ್ಟು ಒಟ್ಟು ಹೇಳಾಕ ಹೋಗೋದಿದ್ದ ಇರ್ತದೆ ಬಿಡು, ನಿನಗೆ ಇಂಟರ್ವಲ್ಲ ನಿಂದದು. ಐಕೆ ಬೇಕಾಮ ನೋಡು. ಅಲ್ಲ ಬೇ, ಬಂದ್ರೆ ಹೊಟ್ಟೆ ಇಟ್ಕೊಂಡು ಕುಂದಿರ್ಬೇಕಾಗಿತ್ತಿತ್ತ? ಅಯ್ಯ ನಿಂದೊಂದು ಬಿಡು ಅತ್ತಾಗ. ಅಲ್ಲ ರೇಣವ, ಮನ್ಯಾಗ ಎಲ್ಲ ಮುಗಿಸ್ಕೊಂಡು ಬರ್ಬೇಕು ನೀನು. ನಿಂದೊಂದು ತಿಂಡೆ ಮತ್ತೆ ಒಬ್ಬಕ್ಕೆ ಹೋಗ್ಲಾರ್ದ ಮತ್ತೆ ನಿನ್ ಹಿಂದೆ ಮತ್ತೆ ನಾಲ್ಕು ಮಂದಿ ಬರ್ಬೇಕು ನೋಡು. ಯವ್ವ ಮೊನ್ನೆ ನಾನು ಊರಿಗೆ ಹೊಂಟಿದ್ದೆ. ಊರಿಗೆ ಹೊಂಟಾಗ ಅಲ್ಲಿ ಏನಾತು, ಜಗ್ ಬಸ್ ಗದ್ಲ, ಒಬ್ಬ ಅಜ್ಜ ಅದು ಕಿಟಕಿ ಸಂದೆ ಹಾಸಿ ಬ್ಯಾಗ್ ಹೋಗಿತ್ತು. ಒಗದ್ ಕುಟ್ಲೆ ಅದು ಬಂದು ಬರಬರ ಹತ್ತದ ಆಗ್ಬೇಕಲ್ಲ. ಇತ್ತಾಗ ಯಾರು ಹೋಗ್ಬೇಕು? ಹೆಣ್ಮಗಳು ಬಂದಕ್ಕೆ ಬ್ಯಾಗ್ ಒಗದ್ ಬಿಟ್ಲು. ಬರ್ರ ಬರ್ರ ಬರ ಮಂದಿ ಹತ್ತಿದ್ರು ಏನು ಹೇಳ್ತೇನೆ ನಾನು. ಬ್ಯಾಗ್ ಹಂಗ ಒಕ್ಕೊಂತ ಒಕ್ಕೊಂತ ಹೋಗ್ಬಿಟ್ಟಾರ ಅದನ್ನ ಸೀಟ್ ಮುಂದೆ. ಮಂದಿ ಮ ಸೀಟಿನ ಆಸೆಕ ಅವ್ನು ಮುಂದೆ ಹೋಗಿದ್ದು, ಆ ಸೀಟ್ನ್ಯಾರ ಮುಂದೆ ಹೋಗಿದ್ದು. ಮಾಡಿ ಮಾಡಿ ಊರು ಮುಟ್ಟತನ ಅವ ಮುದುಕ್ ಪಾಪ ಬರೇ ಬ್ಯಾಗ ತಂದ ಕೈಚೀಲನ ಹುಡುಕ್ ನೋಡೋದು. ಊರು ಮುಟ್ಟತನ ಏನು ಮಾಡ್ತಿ, ಬಸ್ ಏನು ಗದ್ಲ ಅಂದ್ರೆ ಹಿಂಗೆ. ಬಡ ಕೀಡ್ರಿ ಬೈ, ಒಂದು ಎರಡು ಟೇಲರ್ ಆಗ್ಬೇಕು. ಇವನ್ನ ಕಿತ್ತು ಇವತ್ತು ಒಣ ಒಗದ್ರೆ ಇವತ್ತು ಒಣಗ್ತಾವು. ನಾಳೆ ಟೇಲರಿಗೆ ಹೇರ್ಬೇಕು. ಮತ್ತು ನಾಳೆ ಹತ್ತು ಗಂಟೆಗೆ ಹೊಂಡ್ರಿ. ಮತ್ತು ನೀವು ಹೊಲಕ್ಕೆ ಹೊಳ ಮೊಳ ಕರ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಇಷ್ಟು ಮತ್ತು ಒಂದು ಮಧ್ಯಾಹ್ನ ತನ ಆಗತ್ತೇನು ಅದು ಹೇರೋದು ಉಳ್ಳಾಗಡ್ಡಿನ ಅದಕ್ಕೆ. ಏಯಪ್ಪ ನಿಂಗಪ್ಪ, ಹೊಸ ನೀರು ತೊಂಬಾರೆ. ಹೋದ ಅವನ ಬನ್ನಿ ಗಿಡದ ಬುಡ್ಡ ಇಟ್ಟ ನೀವು ತಂದೆ ಗಿಡಬೇಕಿಲ್ಲ, ತೊಂಬ ಅವನ ನೀರು. ಅಲ್ಲ ಅಲ್ಲಿ ಬಿಸಿಲು ಬಿಸಿಲಿ ಕಾಯ್ತಾವ ಅಂತಂದು ಗಿಡದ ಬಡ್ಡ್ಯಾಗ ಇಟ್ಟಾನ. ಟಬರ್ ನೋಡಿ ನಿಂದು ಹರೇದಕ್ಕಾಗಿ ಓಡೋಗಿ ತುಂಬ್ಕೊಂಬಂದು ನಮ್ಗೋಸ್ ಕೊಡುವಕ್ಕೆಲ್ಲ ಮುದುಕ್ ಮನುಷ್ಯನ ಓಡಾಡಿಸ್ತಿ ಬಿಡ್ಲಿ ನೀನು. ನಿಂಗಪ್ಪಜ್ಜ, ಆ ಕೊಡ ತಂಬಾರಪ್ಪ ಅದನ್ನ. ಅವ್ರ ಹೆಣ್ಮಕ್ಳಿಗೆ ನೀರು ಬೇಕಂತ ಚರಿಗೆ ಅದ್ರ ಮ್ಯಾಗ ಐತ್ ನೋಡಿ, ತಮ್ಮಂದ್ ಒಂದ್ ಕೊಡ ಇಟ್ಬಿಡಿ ಇಲ್ಲಿ ಹೆಣ್ಮಕ್ಳಿಗೆ.
ಏನ್ ಬೇವಕ್ಕಲ್ಲವ್ವ, ಬಂದು ಚಟಕ್ ಮುಟಿಗೆ ಬಂದು ತೊಗೊಂಡು ಹೋಗಕ್ಕೆ ಅಲ್ಲಿ ಬಿಡ ನೀನು. ಮುದುಕರು ಮಾಡಂಗಿಲ್ಲ, ಹಂಗ್ ಮಾಡ್ತಿ.
ಏ ಅಪ್ಪ ಅಜ್ಜ, ನೀನೊಬ್ಬ ಕಮ್ಮಾಗಿದ್ ಬಿಡು. ತಂಬ ತಂಬ ನೀರಟ್ ಭಾಳ ಆಗೈತಿ. ಅವ್ರು ಬಿಡಾಳಿ ಮಾತಾಡ ಮಾತಾಡೆ ಗಂಟ್ಲಾರಿದ್ದಿತ್ತು ಬಿಡ್ಲೆ ನಿಂದು. ಈಗ ಹಂಗಾರ ನೀರು ತಂಬರ್ತಾನ ನಾವು ನಿಂಗಪ್ಪ, ನೀ ಕುಡಿಬೇಡ ರೇಣಿ, ಕುಡಿಬೇಡ ನೀನ್ ಏನ. ಊರ್ ಬಿಡಾಳಿ ಮತ್ತೆ ನೀರು ನೀರಟ್ಕೆ ನೀನು ಕುಡಿಬಾರ್ದನ್ಲೇ ನಿನಗ? ಹಾಂ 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 ಬಾರಿ ಇದೆ ಬಿಡು ನೀನು.
ತಗೋರ್ ಬೇ, ನೀರ್ ಕುಡ್ರಿ.
ಯವ್ವ ಸಮಾಧಾನ ಆತ್ ನೋಡಿ ಈಗ. ಗಂಟ್ಲಕ್ ಸಿಕ್ಕಾವ ನೀರು. ಆ ನೀನ ನೀನ ರೀ ತೋಲೆ ನೀರು. ಇಲ್ಲ ಕುಡುದೇನವ ನೀರು ನೀನು? ಇಲ್ಲ ರೀ ಗಿರ್ಜಾಕರ, ಕುಡೀರಿ ನೀವು. ಕುಡಿದ್ ಮೇಲೆ ಹಿಂದಗಡೆ ಕುಡಿತೀನಿ ತೋ. ಏನಿ ಲೇ ರೇಣಿ, ಆ ಹೋಗು ಮುಂದ್ಲೆ ಆಚೆ ಕಡೆ ಸರ್ವನ್ಯಾಗ ಅವ್ರು ಇವು ಸೌತೆಕಾಯಿ ಹೀರಿಕಾಯಿ ಬಳ್ಳಿ ಹಾಕ್ಯಾರ, ಒಂದೆರಡು ಮನೆಗೆ ಕಾಯಿಪಲ್ಲೆ ಹರ್ಕೊಂಡು ಹೋಗೋಣಲ್ಲೇ ರೇಣಿ. ಏ ಯವ್ವ, ಅವರು ಹೋಗಿ ಹರ್ಕೊಬೇಡ್ರಿ ಯವ್ವ, ಇಲ್ಲಿದ್ದ ಹರಿಕೆದಾಳಗೆ ಜಗಳ ಗಂಟಿ. ಏ ಕಮಲಕ್ಕ, ನಿಮ್ಮ ಹೊಲಕ್ಕೆ ಬಂದಾರ ಹರ್ಕೊಂಡು ಹೋಗಾರಂತ ನನ್ನ ಜೊತೆ ಜಗಳ ಮಾಡ್ತಾಳಕಿ. ಇಲ್ಲೇ ನಮ್ಮ ಇದ್ರಾಗನ ಟೊಮೆಟೊ ಹಾಕ್ಯವು, ಬೇಕಂದ್ರೆ ಹರ್ಕೊಂಡೋರಿ, ಆಕಿನ ಹೊಲಕ್ಕೆ ಹೋಗ್ಬೇಡ್ರಿ ಯವ್ವ ನೀವು. ಯವ್ವ ನೀವು ಬೇಕಂದ್ರೆ ಹೋರ್ವ ಯವ್ವ, ನಾನಂಕರ ಒಲ್ಲೆ. ಆ ಚಿಪ್ಪಾಡಿ ಬಾಯಿ ಬಂದಂಗೆ ಬೈತೈತಿ. ವಾದ ವರ್ಷ ನಾವು ಹರಿದಿದ್ದಿಲ್ಲ, ಯಾವಕ್ಕೆ ಹರ್ಕೊಂಡು ಹೋದ್ಲು. ಕಾಲ್ದಾರ ಹೊಂಟೇವಿ, ನೀವು ಹರಿದಿರಿ ಅಂತ ನಮ್ಮ ಜೊತೆ ಜಗಳ ತಕೊಂಡ್ ಕುಂತಿದ್ಲ. ಅದು ಮಾಡ್ಲಾರ್ದು ಮಾಡೇನಂತಂದು ಅದು ಹೊರಸ ತರ್ಲಿನ. ಯವ್ವ ನೀವು ಹೋರ್ವ ಯವ್ವ, ನಾ ಏನಂಕರ ಒಲ್ಲೆ ನೋಡು. ಏ ನಿನಗಂಕರ ಹಸೆ ತಂದು ಕೊಟ್ರೆ ಇಸ್ಕೊಂತೀವ, ನಾ ಯಾಕಂತೀನಿ ನೀವು ಒಲ್ಲೆ ಯವ್ವ ಅಂತೀನ. ಇಲ್ಲ ನೀರು ಕುಡಿದ್ಯಾವ? ಇನ್ನೂ ಇಲ್ಲಕ್ಕ, ಕುಡ್ದಿಲ್ಲಕ್ಕ. ನೀವು ಇಷ್ಟರು ಕುಡಿದು ಕೊಡ್ರಕ್ಕ, ಇಲ್ಲೇ ಕೊಡ ಐತಿ, ತೊಗೊಂಡು ಕುಡಿತೀನಕ್ಕ. ಹ್ಞೂ ತಡಿ, ಚರಿಗೆ ಕೊಡ್ತೇನೆ ಕುಡುದು ಹಂಗಾರೆ.
ಕಮಲವ್ವ, ನೀವು ಹಾಲು ಡೈರೆಕ್ಟ್ ಹಾಕ್ತೀರೇನ? ನೋಡ್ರಿ ಸಿಗವ್ರ, ಡೈರೆಕ್ಟ್ ಹಾಕಿರ್ತೀವ್ರಿ. ಒಂದು ಹೊತ್ತು ಮುಂಜಾನೆ ಹಾಕ್ತೀವಿ, ರಾತ್ರಿ ಮನೆಗೆ ತಗೊಂಡಿರ್ತೀವ್ರಿ. ಇದಕ್ಕೆ ಹೆಪ್ಪಿಗೆ ಅದು ಬೇಕಲ್ಲ, ಮೊಸರಿಗೆ ಅದು ಹಾಕ್ತೀವಿ. ಹಾಗಾಗಿ ಮುಂಜಾನೆ ಅಷ್ಟ ಹಾಕಿರ್ತೀವಿ ರೀ ಡೈರೆಕ್ಟ್. ಹೌದೇನವ? ನಮ್ಗೆ ಒಂದು ಅರ್ಧ ಲೀಟ್ರ್ ಸಿಗ್ತಾವ ನಾನು ಕೇಳಿ ಅತ್ತಿಯರ್ನ ಕೇಳ್ಬೇಕ್ರಿ ಚಿಗವರ. ನೀವ ನಾ ಅಂತ ಅಡ್ಡಾಡ್ಕೊಂತ ಬಂದು ಅತ್ತಿಯರ್ಗೆ ಕೇಳ್ರಿ, ಏನಂತಾರ ನೋಡ್ಕೊಂಡು, ಮನ್ಯಾಗ ಸಾಲ್ತಾವ ಇಲ್ಲ ನೋಡ್ಕೊಂಡು, ನಿಮ್ಗೆ ಕೊಡೋದಾದ್ರೆ ಅತ್ತಿಯರ್ ಏನು ಹೇಳ್ತಾರ ನೋಡ್ಕೊಂಡು ಕೊಡ್ತೀವ್ರಿ. ಹಂಗನವ? ಹಂಗಾರ ಆತ್ ತಗೋ, ನಾಳೆ ಹೊಲ್ದಾಗಿಂದ ಬಂದು ಅಡ್ಡಾಡ್ಕೊಂತ ಅಲ್ಲೇ ಬಂದು ಅಕ್ಕ ನೋಡಿ ಕೇಳ್ತೀನಿ. ಕೇಳ್ಕೊಂಡು ಏನಂತ ಏನಿದ್ದದ್ದು ಕೇಳ್ಕೊಂಡೆ ಅಂದ್ರೆ ಮತ್ತೆ ಕೊಡೋದು ಬಿಡೋದು ಗೊತ್ತಾತಂದ್ರೆ ಮತ್ತೆ ತಗೊಳಕರ ಬರ್ತದಂತ. ಆತಾಡು ಚಿಗೋರ್, ನಾ ಬರ್ರಿ ಸಂಜಿಕ್. ಅಕ್ಕ, ಎಳ ಮಸಿ ಅಂದೈತಿ ಅಮರ ಐತಿ ಗಿರ್ಜಿ. ಎಲ್ಲಾರು ಒಂದೊಂದ್ ಥರ ಅಡಿಗೆ ಮಾಡ್ಕೊಂಬಂದು ಇಲ್ಲೇ ಚರ್ಗ ಚಲ್ಲ ಅಂತ ಹೊಲ್ದಾಗ ಚರ್ಗ ಚೆಲ್ಲಿ ಉಷ್ಟ್ರು ಊಟ ಮಾಡಿ ಮಧ್ಯಾಹ್ನ ನೋಡಿ ಕೆಲಸ ಮಾಡಿ ಹೋಗುಣಂತ. ಅವ್ವ, ನೀನ ಉಟ್ಟು ಪಲ್ಯ ನೀನ ಮಾಡ್ಕೊಂಡ್ ಬರ್ವಾ ಕಮ್ಲಕ್ಕ, ನಿಂದ ಅಡಿಗೆ ರುಚಿ ಆಕತಿ, ನೀನ ಮಾಡ್ಕೊಂಬಾ. ಆತ್ ಬಿಡವ್ವ, ನಾನ ಮಾಡ್ಕೊಂಬರ್ತೇನಿ. ಆ, ಇಲ್ಲೇ ಚರ್ಗ ಚೆಲ್ಲಿ ಊಟ ಮಾಡಿ ಹೋಗುಣಂತ, ಉಷ್ಟ್ರು ಬರ್ರಿ ಅವತ್ತು ಹಂಗಾರ. ಏ ಬರ್ತೇವ, ಚರ್ಗ ಚೆಲ್ಲ ಕಮ್ಲಕ್ಕ, ಬಿಡುದಿಲ್ಲ ನಾವು ಅವತ್ತು. ರಾಮಸಿಗೆ ಅಂಕರ ಬರೋದೆ. ಇವತ್ತಿನ ಕತೆ ಹೊಲದೊಳಗೆ ಮಾಡೇನ್ರಿ, ಹೆಂಗ ಅನಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಉಳ್ಳಾಗಡ್ಡಿ ಕೀಳು ಮುಂದೆ ನಡೆಯುವಂಥ ಸನ್ನಿವೇಶನ ರೀ ಇವು. ಮತ್ತೆಲ್ಲರೂ ಊರಿಗೆ ಹೊಂಟಾಗದ ಅಲ್ಲೇನಾಗಿರ್ತೈತಿ ಹಂಗೆ ಒಟ್ಟು ಮಾತಾಡ್ಕೊಂತನ ಕೆಲಸ ಮಾಡ್ತಿರ್ತಾರೆ ಹೊಲದಾಗ. ಈ ರೀತಿನ ಕತೆ ಮಾಡಿ ಹಾಕೇನ್ರಿ. ಯಾರಿಗೆಲ್ಲ ಇಷ್ಟ ಆತ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.